ಪಾರ್ಟಿ ನಾಯಕರಿಗೆ ಡ್ಯಾಮೇಜ್ ಮಾಡುವಂಥ ಒಂದು ತಂತ್ರ ಅಂತ ನಾ ಹೇಳ್ತೀನಿ.
ಶಾಸಕರು ಖರೀದಿ ಮಾಡೋ ವಿಚಾರದಲ್ಲಿ ಮುಖ್ಯಮಂತ್ರಿ ಗಂಭೀರ ಆರೋಪ ಮಾಡ್ತಾರೆ. ನೂರಾರು ಕೋಟಿ ರೂಪಾಯಿನೂ ಸಹ ಇದು ಮಾಡ್ತಾ ಇದ್ದೇವೆ, ಪುರಾವೆಗಳಿವೆ, ವಿಡಿಯೋಗಳಿವೆ, ವಿಡಿಯೋಗಳು.
ನನ್ನ ಕಡೆ ಪುರಾವೆಗಳಿವೆ, ಆಡಿಯೋಗಳಿವೆ, ದಾಖಲೆಗಳಿವೆ.
ನಾವು ಒಂದು ನಾನು ಹೇಳ್ತೀನಿ, ಆಡಿಯೋ ವಿಡಿಯೋ ಎಲ್ಲ ಇತ್ತಂದ್ರೆ ಬಹುಶಃ ಈಗ ಇಲೆಕ್ಷನ್ ಟೈಮ್ದಾಗ ಬಿಡುಗಡೆ ಮಾಡ್ತಿದ್ರು ಅವರು. ಸುಮ್ಮನೆ ಏನಾದರೂ ಒಂದು ಅಪಪ್ರಚಾರ ಬಿಟ್ಬಿಡೋದು. ನೀವು ವಿತ್ ಕಾಂಗ್ರೆಸ್ ನೀವು ಸರ್ಕಾರ ನಡ್ಸಾಕತ್ತೀರಿ, ನಿಮ್ಗೆ ಆಡಿಯೋ ವಿಡಿಯೋ ಇತ್ತಂದ್ರೆ ವಿತ್ that proof only ನೀವು ಡಿಸ್ಕ್ಲೋಸ್ ಮಾಡಲ್ಲ, ಯಾಕೆ ಹೆದರಿಕೆ? ಸುಮ್ಮನೆ ಈ ರೀತಿ ವಿನಾಕಾರಣ ಅಪಪ್ರಚಾರ ಮಾಡೋದು, ಸ ಬಿ ಜೆ ಪಿ ಬಗ್ಗೆ ಅಪಪ್ರಚಾರ ಮಾಡೋದೇ ಕಾಂಗ್ರೆಸ್ಸಿನ ಒಂದು ತಂತ್ರ ಆಗಿದೆ ಹೊರತು, ಕುತಂತ್ರ ಆಗಿದೆ ಹೊರತು ಮತ್ತು ಬೇರೆ ಯಾವುದೂ ಇಲ್ಲ. ಇವತ್ತು ಐವತ್ತೈವತ್ತು ಕೋಟಿ ಅಂದ್ರೆ ಏನದು ಲೆಕ್ಕ ಐತೋ ಇಲ್ಲ ಅಂತೆ. ಐವತ್ತು ಕೋಟಿ ಒಬ್ಬ ಯಾರೋ ಶಾಸಕರಿಗೆ ಇದು ಮಾಡ್ತಾರಂತಂದ್ರೆ ಯಾರೋ ಬಂದು ಮಾತಾಡಿರ್ಬೇಕು ಹಂಗಾರೆ. ಆ ಮಾತಾಡಿದ ರೆಕಾರ್ಡ್ ಹೊರಗೆ ಹಾಕಲಿ, ಅಥವಾ ನಾಲ್ಕು ಜನ ಒಂದು ಶಾಸಕರ ಹೆಸರು ಹೇಳ್ಬಿಡ್ಲಿ, ಇಂಥವ್ರು ಬಂದು ಕಡೆ ಬಂದಿದ್ರು ಅಂತೇಳಿ. ಯಾರೋ ಒಬ್ಬ ಗಾಣಿಗೆ ಅನ್ನುವಂಥ ಒಬ್ಬ ವ್ಯಕ್ತಿ ಶಾಸಕರು ಹೇಳಿದ್ ಬಿಟ್ಟರೆ, ಮತ್ತು ಆತು ತನ್ನ ಹೇಳಿಕೆಯಲ್ಲಿ ಎರಡು ಮೂರು ಜನ ಹೆಸರದು ಶಾಸಕರ ಹೆಸರನ್ನು ರೆಫರ್ ಮಾಡಿದ, ಅವರೆಲ್ಲ ಡಿನೈ ಮಾಡ್ತಾರೆ, ಸ್ಪೆಸಿಫಿಕ್ಕಾಗಿ ಡಿನೈ ಮಾಡ್ತಾರೆ, ನಮ್ಗೆ ಯಾರೋ ಬಂದು ಆಫರ್ ಮಾಡಿಲ್ರಿ ಅಂತೇಳಿ. ಅಂದ್ರೆ ಆ ಗಾಣಿಗೆಯವ್ರ ಕಡೆಯಿಂದನೂ ಸಹಿತಕ್ಕೆ ಉದ್ದೇಶಪೂರ್ವಕವಾಗಿ ಸ್ಟೇಟ್ಮೆಂಟ್ ಕೊಡ್ಸ್ಯಾರ.
ಸರ್, ಇದು ವಿಷಯ ಡೈವರ್ಟ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ ಈ ರೀತಿ.
ಡೈವರ್ಟ್ ಅಲ್ರಿ, ಇದು ಬಿ ಜೆ ಪಿ ಬಗ್ಗೆ. ಯಾಕಂದರೆ ಈ ಸರ್ಕಾರದ ಇಮೇಜು ಡೇ ಬೈ ಡೇ ಕಡಿಮೆ ಆಗ್ತಾ ಇದೆ. They lost the confidence of the people, damage ಆಗಿದೆ. ಹೂಡಾ ಹಗರಣದಿಂದ, ಮೂಡಾ ಹಗರಣದಿಂದ, ವಾಲ್ಮೀಕಿ ಹಗರಣದಿಂದ ಆ ಸ ಈ ಸರ್ಕಾರ ಮುಖ್ಯಮಂತ್ರಿಗಳ ಇಮೇಜ್ ಡೌನ್ ಆಗಿದೆ. ಹೀಗಾಗಿ ಸರ ಜನ ಅದನ್ನೇ ಇವತ್ತು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಅದನ್ನು ಡೈವರ್ಟ್ ಮಾಡೋ ಸಲುವಾಗಿ ಮತ್ತು ಬಿ ಜೆ ಪಿಗೆ ಒಂದು ಡ್ಯಾಮೇಜ್ ಮಾಡೋ ಸಲುವಾಗಿ ಈ ರೀತಿಯಾದಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡುವಂಥ ಕೆಲಸ ಮುಖ್ಯಮಂತ್ರಿ ಮಾಡ್ತಾರೆ. ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಂಥ ಮುಖ್ಯಮಂತ್ರಿ.